ಅವ್ರ ಏನು ಮಾಡೋದು ಬೇಡ, ಒಂದು ಮಾತು ಹಿಂಗೆ ಫೋನ್ ಮಾಡಿ ಕೇಳಿದ್ರೆ ಸಾಕು ನಮಗೆ, ಅದೆಷ್ಟೋ ಖುಷಿ. ಯಾರೋ ಆಗ್ಲಿ, ಯಾರು ಬರೋದು ಬೇಡ, ನೋಡೋದು ಬೇಡ, ಏನು ಮಾಡೋದು ಬೇಡ, ಫೋನ್ ಮಾಡಿ ಏನ್
ಸೊ ನನ್ನ ಮಗಳಿಗೆ ಹೆಸರು ಏನು ಇಡ್ಬೇಕಂತಂದು ಸ್ವಲ್ಪ ಕಮೆಂಟ್ ಮಾಡಿರಿ.
ಬರೋದಿಲ್ಲ ಅಂತ ಕಂಪ್ನ್ಯಾಗ ಹೇಳೈತೆ. ಕಂಪ್ನ್ಯಾಗ ಹೇಳಿಲ್ಲ ಪಾಪ, ಚಲೋ ಅದಾರ ನಮ್ಮ ಜಿ ಎಮ್ ಅವರೆಲ್ಲ ಫೋನ್ ಮಾಡಿದ್ರು. ಆಮೇಲೆ ನಮ್ಮ ಸಮೀರ್ ಅವ್ರ, ನಮ್ಮ ಮ್ಯಾನೇಜರ್ ಅವ್ರ, ಅವರು ಫೋನ್ ಮಾಡಿದ್ರು, ಏನಾಗೈತೆ ಏನಿಲ್ಲ ಅಂತಂದು ಎಲ್ಲ ವಿಚಾರಿಸಿದ್ರು. ಆಯ್ತು ಆರಾಮ ಆದ್ಮ್ಯಾಗ ಬಾ ಆರಾಮ್ ಅಂತಂದು ಹೇಳಿದ್ರೆ, ಅದಕ್ಕಾಗಿ ಅವ್ರಿಗೂ ಒಂದು thanks ಅಂತ ಹೇಳ್ತೇನೆ ನಾನು. ಹಿಂಗೆ ಅವ್ರೇನು ಮಾಡೋದು ಬೇಡ. ತಂಗಿ ಅಂತಿಲ್ಲ, ಗುಡ್ ನೈಟ್ ಹೇಳಿದಿ ತಂಗಿಗೆ. ಹ್ಮ್ ಗುಡ್ ಗುಡ್ ನೈಟ್, ಟಾಟಾ ತಂಗಿ, Tata. Hello guys, welcome back to my YouTube channel. ಏನಂತಂದ್ರೆ ಇವತ್ತು ಭಾಳ ಖುಷಿ ಆಗತೈತಿ. ಎದಕ್ಕಂದ್ರೆ ನನ್ನ ಮಗಳು ಆರಾಮಾದ್ರಿಪ್ಪ. ಎಲ್ಲ ದೇವ್ರ ಹರಕೆಲಿಂತ್ರ ಎಲ್ಲ ಬೇಡ್ಕೊಂಡಿದ್ದ ದೇವ್ರ ಕೊಟ್ಟ. ದೇವ್ರಿಗೆ ಏನ್ ಅನ್ನಕ್ ಬರೋದಿಲ್ಲ, ದೇವ್ರ ಕೊಟ್ಟು ಕೊಟ್ಟು ನೋಡ್ತಾನ, ಬಿಟ್ಟು ನೋಡ್ತಾನ. ಜನ ಸರಿ ಇರ್ಬೇಕಷ್ಟೆ. ನಮ್ಮ ಆಜು ಬಾಜು ಇರೋರು ಮನೆಯೊಳಗ ಜನ ಸರಿ ಇರ್ಬೇಕ. ಜನ ಸರಿ ಇತ್ತಂದ್ರ ಧೈರ್ಯ ಇರ್ತೈತಿ ಮನುಷ್ಯಾಗ. ಅದನ್ ಬಿಟ್ಟ ಹೋಲ್ ಬಿಡ್ರಿ, ಏನ್ ಮಾಡಕ್ ಬರೋದಿಲ್ಲ. ಅವ್ರಿಗೆ ಅವ್ರದ್ದೇ, ನಮ್ದು ನಮ್ಗೆ. ಸೊ ಆರಾಮಾಗೈತಿ ನನ್ನ ಮಗಳಿಗೆ. ಬಹಳ ಸೀರಾಡೋದು ಒದರಾಡೋದು ಮಾಡಂತಾಳಂತೆ. ನನ್ನ ವೈಫು ಫೋನ್ ಮಾಡಿದ್ಲ ಪ್ರಣ. ಸೊ ಅದಕ್ಕೆ ಈಗ ನಾನು ಅಲ್ಲೇ ಹೊಂಟೇನಿ. ಆಮೇಲೆ ಇನ್ನೊಂದೇನಂತಂದ್ರ ಡಿಸ್ಚಾರ್ಜ್ ಐತಿ ಇವತ್ತ. ಇವತ್ತ ಸಂಡೇ ಡಿಸ್ಚಾರ್ಜ್ ಮಾಡ ಅಂತಾರ ಡಾಕ್ಟರ್. ನಿನ್ನೆ ಹೇಳಿದ್ರ ಆಕ್ಚುಲಿ ಡಿಸ್ಚಾರ್ಜ್ ಮಾಡ್ತೇನಂತಂದ. ನಮ್ ಟಾಯ್ಲೆಟ್ ಇನ್ನೊಂದು ಟೆಸ್ಟ್ ಮಾಡಿಸೋದಿತ್ತದ, ಅದ್ರ ಸಂಬಂಧ ನಿನ್ನೆ ಡಿಸ್ಚಾರ್ಜ್ ಆಗೋದಿತ್ತ. ಡಿಸ್ಚಾರ್ಜ್ ಇವತ್ತು ಮಾಡ್ತೇನೆ ಅಂತ ಹೇಳ್ಯಾರ. ಈಗ ಟೆಸ್ಟ್ ಎಲ್ಲ ಆಗೈತಿ, ಓಕೆ ಬಂದೈತಿ, ನಾರ್ಮಲ್ ಬಂದೈತಿ, ಏನ್ ಪ್ರಾಬ್ಲಮ್ ಇಲ್ಲ. ಎಲ್ಲ ಹಾಲ್ ಗೀಲ್ ಎಲ್ಲ ಕರೆಕ್ಟ್ ಕುಡ ಅಂತಾಳ. ಆಮೇಲೆ ವಾಮಿಟ್ ಗಿಮಿಟ್ ಏನ ಅಂತಿಲ್ಲ. ಸೊ ಹಿಂಗಾಗಿ ಡಿಸ್ಚಾರ್ಜ್ ಮಾಡ್ತೇನೆ ಅಂತ ಹೇಳ್ಯಾರ. ಬರ್ರಿ ಈಗ ನಾನು ಅಲ್ಲೇ ಹೊಂಟೇನಿ ಕೆ ಎಮ್ ಸಿಗೆ. ಈಗ ನೋಡ್ರಿ, ಅಲ್ಲಿಂತ್ರ ನಾವು ಬುಧವಾರ ಸಾಯಂಕಾಲ ಮಠ ಬಂದ್ವಿ. ಕೇಲಿಂದ ಕೇಲಿಂದ ಸಂಡೇ ಮಠ ಏಳು ದಿವಸ ಏಳು ದಿವಸ ಜರ್ನಿ ಐತಲ್ಲ, ಮರೆಯಲಾರದ ಜರ್ನಿ ಇದು. ಏಳು ದಿವಸ ನಾನು ಕೆಲ್ಸಕ್ಕೆ ಹೋಗಿಲ್ಲ. ನನ್ನ ಮಗಳ ಡಿಸ್ಚಾರ್ಜ್ ಆಗೋ ಮಟನು ಕೆಲ್ಸಕ್ಕೆ ಹೋಗುದಿಲ್ಲ ಅಂತ ನಾ ಹೇಳೇ ಬಿಟ್ಟಿದ್ದೆ. ಬರುದಿಲ್ಲ ಅಂತ ಕಂಪ್ನ್ಯಾಗ ಹೇಳೈತೆ. ಕಂಪ್ನ್ಯಾಗ ಹೇಳಿಲ್ಲ ಪಾಪ, ಚಲೋ ಅದಾರ ನಮ್ಮ ಜಿ ಎಮ್ ಅವರೆಲ್ಲ ಫೋನ್ ಮಾಡಿದ್ರು. ಆಮೇಲೆ ನಮ್ಮ ಸಮೀರ್ ಅವ್ರ, ನಮ್ಮ ಮ್ಯಾನೇಜರ್ ಅವ್ರ, ಅವರು ಫೋನ್ ಮಾಡಿದ್ರು. ಏನಾಗೈತೆ ಏನಿಲ್ಲ ಅಂತಂದು ಎಲ್ಲ ವಿಚಾರಿಸಿದ್ರು. ಆಯ್ತು ಆರಾಮ ಆದ್ಮ್ಯಾಗ ಬಾ ಆರಾಮ್ ಅಂತಂದು ಹೇಳಿದ್ರೆ, ಅದಕ್ಕಾಗಿ ಅವ್ರಿಗೂ ಒಂದು thanks ಅಂತ ಹೇಳ್ತೇನೆ ನಾನು. ಹಿಂಗೆ ಅವ್ರೇನು ಮಾಡೋದು ಬೇಡ.
ಅವ್ರ ಏನು ಮಾಡೋದ್ ಬೇಡ, ಒಂದ್ ಮಾತ್ ಹಿಂಗ ಫೋನ್ ಮಾಡಿ ಕೇಳಿದ್ರೆ ಸಾಕು ನಮಗ, ಅದೆಷ್ಟೋ ಖುಷಿ. ಯಾರೋ ಆಗ್ಲಿ, ಯಾರು ಬರೋದ್ ಬೇಡ, ನೋಡೋದ್ ಬೇಡ, ಏನು ಮಾಡೋದ್ ಬೇಡ, ಫೋನ್ ಮಾಡಿ ಏನಾತ ಏನಿಲ್ಲ ಅಂತಂದ ಒಂದ್ ಹೇಳಿ ಕೇಳಿದ್ರ ಖುಷಿ, ಆ ಖುಷಿನ ಬೇರೆ ಇರ್ತೈತಿ. ನಮಗೂ ಮನ್ಷಿಗ್ ನೆಮ್ಮದಿ ಇರ್ತೈತಿ, ಇಲ್ಪ ಕೇರ್ ಮಾಡ ಅಂತಾರ ಅಂತಂದ. ಹೊರಗ್ನವ್ರ ಎಲ್ಲಾರು ಕೇಳ್ತಾರ ನಂಗೆ, ಮನ್ಯಾಗ ಯಾರು ಕೇಳೋದಿಲ್ಲ. ಹಿಂಗಾಗಿ ಸ್ವಲ್ಪ ಬೇಜಾರೈತಿ. ಇರ್ಲಿ, ಏನ್ ಮಾಡಕ್ ಬರುದಿಲ್ಲ. ಅವ್ರು ಯಾರಿಗ್ ಇಷ್ಟ ಪಡ್ತಾರ ಅವ್ರಿಗೆ ಇಷ್ಟ ಪಡ್ಲಿ, ನಾವೇನ್ ಮಾಡಕ್ ಬರುದಿಲ್ಲ. ಅದಕ್ಕೆ ನಮ್ಮ ಮಕ್ಳು ನಾವ್ ಮಾಡೇಬೇಕಲ್ಲ. ಹ್ಮ್ ನಮ್ಮ ಮಕ್ಳಿಗೆ ನಾವ್ ಮಾಡಿಲ್ಲ ಅಂದ್ರೆ ಯಾರು ಆಗುದಿಲ್ಲ, ನಮ್ಮವ್ರು ನಮ್ಗ ಆಗುದಿಲ್ಲ. ಅದಕ್ಕಾಗಿ ನಮ್ದೇನೈತಿ ನಾವ್ ಮಾಡ್ಕೋಬೇಕ, ಎದ್ದು ನಿಂದಿರ್ಬೇಕಷ್ಟೆ ಜೀವನದಾಗ. ಸೊ ಈಗ ಬರ್ರಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ ಬೇಡ. ಜಸ್ಟ್ ಕೆ ಎಮ್ ಸಿಗೆ ಹೋಗೋಣ. ಕೆ ಎಮ್ ಸಿಗೆ ಹೋಗಿ ನನ್ನ ಮಗಳು ಡಿಸ್ಚಾರ್ಜ್ ಮಾಡ್ಕೊಂಡ್ ಪಟ ಪಟ ಅಲ್ಲೇ ಸೀರೀಕರಣ ಐತಿ ನಮ್ಮ ಹಳೆ ಅಂದ, ಅಲ್ಲಿ ಹೋಗ್ಬೇಕ. ಸೊ ಹೋಗ್ ಬರ್ರಿ. ಓಕೆ, ನಿಮ್ಗೆ ಸಿಗ್ತೇನಲ್ಲೇ ಕೆ ಎಮ್ ಸಿ ಒಳಗ. ಕೆ ಎಮ್ ಸಿ ಒಳಗ ಮಾಡಕ್ ಆಗುದಿಲ್ಲ ಕಾಣ್ತೈತಿ, ಮೇ ಬಿ ನೋಡೋಣಂತ, ಆದ್ರ ಮಾಡ್ತೀನಿ. ಬರ್ರಿ, ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋಣಂತ.
ಹಲೋ ಗಾಯ್ಸ್, ಫೈನಲಿ ಒಂದೂವರೆಗೆ ಕರ್ಕೊಂಬಂದ್ವಿ ನಾವು. ಡಿಸ್ಚಾರ್ಜ್ ಆತ ಹನ್ನೆರಡು ಗಂಟೆಗೆ. ಆಮೇಲೆ ನಾವು ಒಂದೂವರೆ ಮಟ ಅಂದ್ರ ಮನ್ಯಾಗಿದ್ವಿ ನಾವು. ಹನ್ನೆರಡು ಒಂದೂವರೆ ಮಟ ಮನ್ಯಾಗ ಇದ್ಕೊಂಡ್ರಿಪ್ಪ. ನನ್ ಮಗ ನೋಡ್ರಿ ಇಲ್ಲಿ ಮಾತಾಡ್ತೀನಿ ನಾನು ಅಂತ. ನಾನು ಏನು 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 ತೋರಿಸ್ದೆ, ತೋರ್ಸ ಅಂತೇಳಿ ನಾ ಎಲ್ಲ ಹೇಳ್ತೇನೆ ಸ್ವಲ್ಪ. ಅದಾದ್ಮೇಲೆ ಬಂದ್ವಿ, ಭಾಳ ಖುಷಿ ಆಗ್ತೈತಿ ನೋಡ್ರಿ. ಅವ ವಿಡಿಯೋ ಮಾಡುವಾಗ ನನಗಂತೂ ಹಿಂಗ್ ಮಾಡೇ ಮಾಡ್ತಾನ ಅವ ಯಾವಾಗ್ಲೂ. ಅವನಂತೂ ಗೊತ್ತೈತೆ, ಹೌದಲ್ಲ? ಸೊ ಸೊ ನನ್ನ ಮಗಳಿಗೆ ಹೆಸರು ಏನ್ ಇಡ್ಬೇಕಂತಂದ ಸ್ವಲ್ಪ ಕಮೆಂಟ್ ಮಾಡ್ರಿ. ಆಮೇಲೆ ನಾ ಕೇಳಿಸಿದೆ ಕನ್ಯಾ ನಕ್ಷತ್ರ, ಸಾರಿ ಕನ್ಯಾ ರಾಶಿ
ನೋಡ್ರಮ್ಮ ಏನ.
ಸೊ ನನ್ನ ಮಗಳದ ಕನ್ಯಾ ರಾಶಿ ಚಲೋ ಐತಂತ, ದಿನಾನು ಚಲೋ ಬಂದೈತಿ, ಏನೋ ಪ್ರಾಬ್ಲಮ್ ಇಲ್ಲ ಅಂತ. ಆಮೇಲೆ ಪಿ ಅಂಡ್ ಪೋ ಅಂತಂದ ಹೆಸರೊಳಗ ಹೆಸರಿಡ್ಬೇಕಂತಂದಾರ ಭಟ್ರ. ಆ ಹೆಸರೊಳಗ ನಿಮ್ಗೆ ಯಾವ ಗೊತ್ತಿದ್ರ ಚಲೋ ಹೆಸರ ಪ್ಲೀಸ್ ಕಮೆಂಟ್ ಮಾಡ್ರಿ. ನೀ ಹೇಳಿ ನೀವ್ ಹೇಳಿದ್ದ ಯಾವ್ದಾರ ನಂಗೆ ಲೈಕ್ ಆತಂದ್ರ ಅದ ಹೆಸರು ಇಡ್ತೇನೆ ನಾನು. ಮಗಳ ಕರ್ಕೊಂಬಂದಿ ಮನೆಗೆ, ಸ್ವಲ್ಪ ಲೇಟ್ ಆತ್ ನಾ ಮಾಡೋದ. ಯಾಕಂದ್ರ ಅಲ್ಲಿ ಫಂಕ್ಷನ್ ಹೋಗಿದ್ವಲ್ಲ, ಫಂಕ್ಷನ್ ಇತ್ತ ಸೀಮಂತ ಕಾರ್ಯ, ಸೊ ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋಗಿಂದ ಮತ್ತ ಈಗ ಬರುತ್ಲೆ ಲೇಟ್ ಆತ. ಈಗ ಟೈಮ್ ಬಂದು ಒಂದ್ ಹತ್ತು ಗಂಟೆ ಆತ. ಸೊ ಈಗ ಮಾಡಂತೀನಿ, ಸಾರಿ. ನನ್ನ ಮಗಳ ಕರ್ಕೊಂಬಂದ್ ನೋಡ್ರಿ, ಇಲ್ಲ ಇದೆಲ್ಲ ಜೋಳಿಗೆ ಇತ್ತಿತ್ತೆಲ್ಲ ಜೋಳಿಗೆ ಕಟ್ಟಿದ್ವಿ.
ಬೆಣ್ಣ ಅಕ್ಕಿಗೆ ಅಕ್ಕಿ ಪ್ರಣಾಗ ನೋಡ್ರಿ ಇಲ್ಲಿ ಹೆಂಗ್ ಜುಗಾಡ ಮಾಡಿ. ಒಳಗೆ ಒಳಗ ಒಂದ್ ಮನಿ, ಮನಿ ಒಳಗ ಮನಿ ವಯಸ್ಸು ಮಾಡೇವಿ. ಪ್ರಣಾಗು ಸ್ವಲ್ಪ ಈಗ ಇನ್ನೂ ನೋಡಬೇಕು. ಆಕಿ ಎಲ್ಲ ಆರಾಮಾದ್ಮ್ಯಾಗ ಆಕೆ ಕಡೆಗೂ ಮಾತಾಡಿಸ್ತೇನೆ. ಆಕಿದೇನೆ ಎಕ್ಸ್ಪೀರಿಯನ್ಸ್ ಭಾಳ. ಈ ಟೈಮ್ ನನ್ನ ಮಗ ರಾಯನಿದ್ದಾಗ ಅಷ್ಟೊಂದೇನು ಪ್ರಾಬ್ಲಮ್ ಆಗಿಲ್ಲ, ಒಂದೇ ದಿವಸ ಒಳಗೆ ಡಿಸ್ಚಾರ್ಜ್ ಮಾಡ್ಯಾರ. ಈಗಂತೂ ಏಳು ದಿವಸ ಆತ, ಸ್ವಲ್ಪ ಪ್ರಾಬ್ಲಮ್ ಆತ ಭಾಳ. ಹಂಗ ಭಾಳ ಮಂದಿ ನೋವು ಕೊಟ್ರೆ ಏನ್ ಮಾಡಕ್ ಆಗೋದಿಲ್ಲ, ಹೆಂಗ್ ಬರ್ತೈತೆ ಹಂಗೆ ನಡ್ಕೊಂತ ಹೋಗ್ಬೇಕಷ್ಟೇ.
ಅಕ್ಕ.
ಸೊ
ಅಪ್ಪ.
ನನ್ನ ಮಗ ನೋಡ್ರಿ ಇಲ್ಲಿ ಭಾಳ ಕಡ ಅಂತಾನೆ.
ಅಕ್ಕ.
ಆಕಿ ಮುಂದೇನಾಯ್ತು ಕೇಳ್ರಿ ಸ್ವಲ್ಪ.
ಅಕ್ಕ ತರಕ.
ಹಾ.
ತರಕ.
ರಾಜಕ್ಕ ಎಲ್ಲದಾಳು?
ಹ್ಮ್. ಅಲ್ಲದಲ್ಲಿ.
ಎಲ್ಲದಾಳು?
ಅಲ್ಲದಲ್ಲಿ ತರಕ.
ರಾಜಕ್ಕ ಅಲ್ಲಿ ಇದಕ್ಕೆ ಹೋಗಿಲ್ಲ?
ಅಲ್ಲೇ.
ಆ ಕಡೆ ಮನೆಗೆ.
ಅಲ್ಲೇ.
ಆ ಕಡೆ ಮನೆಗೆ.
ಅಲ್ಲೇ.
ಆ ಕಡೆ ಮನೆಗೆ.
ಅಲ್ಲೇ. ಹಾ.
ಮಾಮ ಮನೆಗೆ.
ಅಲ್ಲೇ.
ಅಲ್ಲಿ ಮಾಮ ಮನೆಗೆ ಹೋಗಿದ್ವಲ್ಲ ಫಂಕ್ಷನಿಗೆ, ಅಲ್ಲಿ ಹೋಗ್ಯಾಳಿಲ್ಲ?
ಹಾ. ಅಲ್ಲಿಗೆಲ್ಲ.
ಹ್ಮ್, ಅಲ್ಲಿ ಹೋಗ್ಯಾಳ.
ಹಾ.
ಹ್ಮ್.
ಅಣ್ಣ ಹಾಗೆ ಬಿಡೋಣ.
ನೀನ ಹೋಗಿ ಬಂದೆಲ್ಲ?
ಹಾ. ಹಾ.
ನೀನು ಹೋಗಿ ಬಂದೆಲ್ಲ?
ನಾನು ಬಂದಿಲ್ಲ.
ಹ್ಮ್.
ಇಲ್ಲೇ ಇದ್ದೇನೆ.
ಇಲ್ಲೇ ಅದಿ?
ಹಾ.
ಏಯ್, ಬೆಳಗ್ಗೆ ನಿನ್ನೆ ಅಲ್ಲೇ ಅದಿ, ಸುಳ್ಳಪ್ಪಳ ಹೇಳ್ತೇನೆ.
ಹಾ.
ಹೇ.
ಹಾ.
ಹೇ.
ಹಾ.
ಹೇ.
ಹಾ.
ಹೇ.
ಹಾ.
ನಿನ್ನ ಹೆಸರೇನು?
ಬಿಳಿ ಬಿಳಿ.
Bulli bulli.
ಹಾ.
Bulli bulli ಅಂತೀರಿಲ್ಲ ನಿಂಗೆ ಇನ್ ಮಾತ್ರ?
ಹ್ಮ್.
Bulli bulli.
ಓ, ನಾನು ನಾನು ನಾನಿನ.
ರಾಯನ್ ಅದಲ್ಲ ಮತ್ತೆ ಮತ್ತೆ ಸೀದಾ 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 ಹೇಳ್ಬೇಕು, ಸೀದಾ ಹೇಳ್ಬೇಕು ನಮಗೆ.
ಹ್ಮ್.
ಬುಲ್ಲಿ ಬುಲ್ಲಿ ಅಂದ್ರೆ ಬುಲ್ಲಿ ಬುಲ್ಲಿನ ಕರಿತೀನಿ ನಿಂಗೆ. ಏನ?
ಹ್ಮ್.
ಹ್ಮ್ ಜನ.
ನಾನೇನ ಅಂತಂದಿದ್ದೀನಿ.
ಹ್ಮ್, ರಾಯಣ್ಣನ ಹೆಸರು ಏನ?
ಹ್ಮ್.
ರಾಯಣ್ಣ.
ಹ್ಮ್.
Good night.
ಹ್ಮ್.
Tata.
Bye.
Bye bye.
Bye.
ಮಕ್ಕೋ.
Bye.
ಕಣ್ಣು ಮುಚ್ಚಪ್ಪ, ಮಕ್ಕೋ, ಕಣ್ಣು ಮುಚ್ಚ.
ತೆಗೆನ.
ತೆಗಿಲ? ಹಾಂ. ಪಾಪ ಎಲ್ಲೈತಿ?
ಪಾಪ.
ಎಲ್ಲೆ ಮಕ್ಕೊಂಡೈತಾನೆ?
ಹಾ.
ಎಲ್ಲಿ ಮಕ್ಕೊಂಡೈತಿ?
ಅಲ್ಲಿ.
ಮಮ್ಮಿ ಕಡೆ.
ಹ್ಮ್.
ನೀ ಏನಂತೆ ಪಾಪಾಗ?
ಮಮ್ಮ.
ಮಮ್ಮ ಅಂತೇನ? ತಂಗಿ?
ಹ್ಮ್.
ತಂಗಿ ಅನ್ನೋದಿಲ್ಲ?
ಹ್ಮ್.
ತಂಗಿ ಅಂತಿಲ್ಲ?
ಹ್ಮ್.
ಗುಡ್ ನೈಟ್ ಹೇಳಿದಿ ತಂಗಿಗೆ? ಹ್ಮ್.
ಮನೆ ಬಾ.
Good good night.
ತಂದೆ ಬಿಡಲು ಕಂದತ ಟಾಟಾ.
Tata.
ತಂಗಿ.
ಬಿಲಿ ಬಿಲಿ ತಿಂಗ.
ಟಾಟಾ. Good night.
Situan.
ಹ್ಮ್ ತಗೊಂತಂತು ಮುಕ್ಕೊಂತೆ ನಾನು.
Han.
Bye.
Bye.
Good night.
Good night.
See you.
ನಾನು ಹೇಳಿ.
Okay guys, ಇವತ್ತಿನ vlog ಇಷ್ಟಿತ್ತೆ. ಸ್ವಲ್ಪ ದಿವಸ ನಾ ಮಾಡಲಿಲ್ಲ, ಯಾಕಂದ್ರೆ ಇದ ಪ್ರಾಬ್ಲಮ್ ಒಳಗಿತ್ತೆ. ಸೊ ಹಿಂಗಾಗಿ ಮಾಡೋಕ್ಕಾಗಿಲ್ಲ, ಏನು ಅಪ್ಡೇಟ್ ಕೊಡೋಕ್ಕಾಗಿಲ್ಲ. ಹಂಗಾಗಿ ಸಾರಿ ನಮ್ಗೆ ಏನಾದ್ರು ಬೇಜಾಗಿ ಬೇಜಾರಾಗಿತ್ತಂದ್ರೆ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀನಿ, ಪ್ಲೀಸ್ ನೋಡ್ತಾ ಇರ್ರಿ. ಹಾಗೆ ನಮಗೆ ಫಾಲೋ ಮಾಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ, ಸಾರಿ, ಬಾಯ್. ಮತ್ತೆ ಸಿಗೋಣ ಒಳ್ಳೆ ಜೊತೆ.
Bye bye.
ಬಾಯ್.
Bye.
ಬಾಯ್.
Bye.